Yeshwanthpur ಕ್ಷೇತ್ರ ವ್ಯಾಪ್ತಿಯ ಕೆಂಗೇರಿ ಶ್ರೀ ಕೋಟೆ ರಾಮೇಶ್ವರ ದೇವಾಲಯದಲ್ಲಿ ಕಳೆದ ಎಪ್ಪತ್ತು ವರ್ಷಗಳಿಂದಲೂ ನಡೆಸಿಕೊಂಡು ಬರುತ್ತಿರುವ ಸೋಮೇಶ್ವರ ಗಿರಿಜಾ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ಈ ವರ್ಷವೂ ಕೂಡ ಅದ್ದೂರಿಯಾಗಿ ನಡೆಸಲಾಗಿದೆ. ಕ್ಷೇತ್ರದ ಜನಪ್ರಿಯ ಶಾಸಕರು ಆದ ಶ್ರೀ ಎಸ್ ಟಿ ಸೋಮಶೇಖರ್ ಗೌಡ್ರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯುತ್ತಾ ಬಂದಿದ್ದು, ದೇವಾಲಯಕ್ಕೆ ಬಣ್ಣ ಬಣ್ಣದ ಹೂವಿನ ಅಲಂಕಾರ, ಮಹಿಳೆಯರಿಗೆ ಬಳೆ ತೊಡಿಸುವ ಶಾಸ್ತ್ರ ಸೇರಿ ಹಲವು ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೆದಿದ್ದಾವೆ. ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವರ ನೇತೃತ್ವದಲ್ಲಿ ಪುರೋಹಿತರು ಮಂತ್ರ ಪಠಣ ಮಾಡುವ ಮೂಲಕ ಸೋಮೇಶ್ವರ ಗಿರಿಜಾ ಕಲ್ಯಾಣ ನಡೆಸಿದ್ರು. ಕಾರ್ಯಕ್ರಮದಲ್ಲಿ ಭಾಗಿಯಾದ ಸ್ಥಳೀಯ ಭಕ್ತಾದಿಗಳು, ಮಹಿಳಾ ಮುಖಂಡರು ದೇವಾಲಯದ ಹಾಗೂ ಗಿರಿಜಾ ಕಲ್ಯಾಣೋತ್ಸವದ ಬಗ್ಗೆ ಸಂತಸ ಹಂಚಿಕೊಂಡಿದ್ದಾರೆ. ನಂತರ ದೇವಾಲಯಕ್ಕೆ ಬಂದ ಭಕ್ತಾದಿಗಳಿಗೆ ಅನ್ನ ಪ್ರಸಾದ ವಿನಿಯೋಗ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಸ್ಥಳೀಯ ರಾಜಕೀಯ ಮುಖಂಡರು, ಕಾರ್ಯಕರ್ತರು, ಕೆಂಗೇರಿ ಹಾಗೂ ಸುತ್ತಮುತ್ತಲಿನ ಸಾವಿರಾರು ಭಕ್ತರು ಪಾಲ್ಗೊಂಡಿದ್ದರು.
ನಮಸ್ಕಾರ. ಆ, ಗಂಗರು, ಚೋಳರು ಆವಾಗ ಆಳಿದಂತಹ ಅಂತಹ ಸಂದರ್ಭದಲ್ಲಿ ಕಟ್ಟಿದಂತಹ ದೇವಸ್ಥಾನ, ಸುಮಾರು ಎಂಟುನೂರು ವರ್ಷದ ಹಿಂದಿನ ದೇವಸ್ಥಾನ. ಈ ಅಂತಹ ದೇವಸ್ಥಾನದಲ್ಲಿ ಎಪ್ಪತ್ತು ವರ್ಷದಿಂದ ಆ, ಈ ಒಂದು ಗಿರಿಜಾ ಕಲ್ಯಾಣೋತ್ಸವ ನಡೆದಿರಲಿಲ್ಲ. ನಿರಂತರವಾಗಿ ನಡ್ಕೊಂಬಂದಂತಹ ಗಿರಿಜಾ ಕಲ್ಯಾಣೋತ್ಸವನ್ನ ಎಪ್ಪತ್ತು ವರ್ಷದಿಂದ ನಿಲ್ಲಿಸಲಾಗಿತ್ತು. ನಮ್ಮ ಎಸ್ ಟಿ ಸೋಮಶೇಖರ್ ಗೌಡರು ಎಷ್ಟು ಸುಸಂಸ್ಕೃತರು ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಸಾಕು. ಎಲ್ಲ ತಮ್ಮ ನಮ್ಮ ನಾಡಿನ ಸಂಸ್ಕೃತಿ ಏನಿದೆ, ಗಿರಿಜಾ ಕಲ್ಯಾಣೋತ್ಸವ ಆಗಿರ್ಬೋದು, ಚಾಮುಂಡಿಯ ದಸರಾ ಮಹೋತ್ಸವ ಆಗಿರ್ಬೋದು, ಯಾವುದೇ ಸಂದರ್ಭದಲ್ಲಿ ಯಾವ ಹಬ್ಬವನ್ನ ಆಚರಿಸಬೇಕು ಅಂತಹ ಹಬ್ಬಗಳನ್ನ, ಸಂಕ್ರಾಂತಿ, ಯುಗಾದಿ ಇಂತಹ ಎಲ್ಲ ಹಬ್ಬಗಳನ್ನ ಆಚರಿಸ್ಕೊಂಡ್ ಬಂದಿದ್ದಾರೆ. ಹಾಗೇನೆ ಈ ಗಿರಿಜಾ ಕಲ್ಯಾಣೋತ್ಸವವನ್ನ ಕೂಡ ಆ, ಇವತ್ತಿನ ದಿವಸ ಈ ಒಂದು ಸೋಮೇಶ್ವರ ದೇವಸ್ಥಾನದಲ್ಲಿ, ಕೆಂಗೇರಿಯಲ್ಲಿರುವಂತಹ ಸೋಮೇಶ್ವರ ದೇವಸ್ಥಾನ ಅಲ್ಲಿ ಹಮ್ಮಿಕೊಂಡಿದ್ದಾರೆ. ಬಹಳ ಯಶಸ್ವಿಯಾಗಿ ಈ ಕಾರ್ಯಕ್ರಮ ನಡೆದಿದೆ. ನೀವಾಗ್ಲೇ ನೋಡಿರ್ಬೋದು, ಸಾವಿರಾರು ಭಕ್ತರು ಬಂದು ಇಲ್ಲಿ ಗಿರಿಜಾ ಕಲ್ಯಾಣೋತ್ಸವದಲ್ಲಿ ಭಾಗಿಯಾಗಿ ಅದರ ಕೃಪೆಗೆ ಪ್ರಾ ಪಾತ್ರರಾಗಿದ್ದಾರೆ. ಸೊ ನಾವು ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇವೆ.
ನಮಸ್ಕಾರ, ನಾವು ಇಲ್ಲಿಯ ಸ್ಥಳೀಕರು. ಇವತ್ತು ಶ್ರೀ ಕೋಟೆ ಸೋಮೇಶ್ವರ ದೇವಸ್ಥಾನದಲ್ಲಿ ಒಂದು ದೊಡ್ಡ ಹಬ್ಬನೇ ಸರಿ, ಬಹಳ ಒಂದು ದೈವಿಕವಾದಂತಹ ಧಾರ್ಮಿಕವಾದಂತಹ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸ್ಲಿಕ್ಕೆ ಇವತ್ತು ನಾವು ಪುಣ್ಯ ಮಾಡಿದೀವಿ ಅಂತಲೇ ಹೇಳ್ಬೇಕು. ಈ ಒಂದು ಧಾರ್ಮಿಕ ಕಾರ್ಯಕ್ರಮ ಇಲ್ಲಿ ಒಬ್ರು ಹಿರಿಯರು ಕೂತಿದ್ರು, ಅವರನ್ನ ನಾನು ವಿಚಾರಿಸಿದಾಗ, ಅಮ್ಮ ನಾನು ಹದಿನಾರು ವರ್ಷದ ಹುಡುಗ ಇದ್ದಾಗ ಇದು ನಡೆದಿತ್ತಮ್ಮ, ಅದಾದ್ಮೇಲೆ ನಡೆದೇ ಇಲ್ಲ, ಇವಾಗ ನಾನು ನೋಡ್ತಾ ಇದ್ದೀನಿ ಅಂತ. ನಿಮ್ಗೆ ಎಷ್ಟು ವಯಸ್ಸು ಅಪ್ಪಾಜಿ ಅಂತ ಕೇಳಿದ್ದಕ್ಕೆ ಅವರು ಎಂಬತ್ತ ಆರು ವರ್ಷ ಇವಾಗ ನನಗೆ ಅಂತ. ಅಂದ್ರೆ ಸರಿಸುಮಾರು ಅರವತ್ತು ಎಪ್ಪತ್ತು ವರ್ಷಗಳ ಕಾಲದಿಂದ ಗಿರಿಜಾ ಕಲ್ಯಾಣ ಕಾರ್ಯಕ್ರಮ ನಡೆದೇ ಇಲ್ಲ. ಅಂತಹ ಒಂದು ಕಾರ್ಯಕ್ರಮವನ್ನ ಮತ್ತೊಮ್ಮೆ ಈ ಒಂದು ಕ್ಷೇತ್ರದಲ್ಲಿ ಮಾಡಿ ಒಂದು ಒಳ್ಳೆಯ ವಾತಾವರಣವನ್ನ ಸೃಷ್ಟಿ ಮಾಡಿ ಎಲ್ಲ ಒಂದು ಜನಕ್ಕೆ ದಾಸೋಹದ ವ್ಯವಸ್ಥೆಯನ್ನ ಮಾಡಿ ನಮ್ಗೆ ಒಂದು ಪುಣ್ಯದ ಒಂದು ಲಾಭವನ್ನ ಗಳಿಸ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಿರುವಂತವ್ರು ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀಯುತ ಎಸ್ ಟಿ ಸೋಮಶೇಖರ್.
ಇಂತಹ, ಯಾಕಂದ್ರೆ ರಾಜಕಾರಣ ಮಾಡೋರು ಎಲ್ಲಾದ್ರೂ ಸಿಗ್ತಾರೆ, ಆದ್ರೆ ರಾಜಕಾರಣದ ಜೊತೆಗೆ ಪ್ರಜೆಗಳನ್ನ ಅವರ ಕ್ಷೇಮವನ್ನ ಗಮನಿಸ್ಕೊಂಡು ಧಾರ್ಮಿಕವಾಗಿ ಸಾಂಸ್ಕೃತಿಕವಾಗಿ ಅನೇಕ ಕಾರ್ಯಕ್ರಮಗಳನ್ನ ಕೈಗೊಂಡು ಮಾಡೋದಿದೆಯಲ್ಲ, ಅದು ಅಷ್ಟು ಸುಲಭ ಅಲ್ಲ. ನಾನು ನಾಯಕನಲ್ಲ, ಸೇವಕನಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳೋದು ಅಕ್ಷರಶಃ ಸತ್ಯ. ಹಾಗಾಗಿ ನಮ್ಮ ಶಾಸಕರು ಇನ್ನು ಮುಂದೆ ಹತ್ತಾರು ವರ್ಷಗಳು ಅವರೇ ಶಾಸಕರಾಗಿ ಸಚಿವರಾಗಿ ಮುಂದುವರಿಲಿ, ಅವರಿಗೆ ಗಿರಿಜಾ ಕಲ್ಯಾಣದ ಒಂದು ಪ್ರತಿಫಲ ಅವ್ರಿಗೆ ಸಿಗಲಿ, ಅವರಿಗೆ ಅವರ ಕುಟುಂಬದವರಿಗೆ ಒಳ್ಳೆ ಆರೋಗ್ಯ, ಭಾಗ್ಯ, ಆಯಸ್ಸು, ಯಶಸ್ಸು, ಕೀರ್ತಿ ಎಲ್ಲ ತಂದ್ಕೊಡ್ಲಿ ಅಂತ ನಾವೆಲ್ಲರೂ ಒಂದು ಮಹಿಳಾ ಮಣಿಗಳು ಅವರು ನಮ್ಮ ಏನು ಶಾಸಕರಿಗೆ ಒಳ್ಳೇದಾಗ್ಲಿ ಅಂತ ನಾವೆಲ್ಲ ಕೇಳ್ಕೊಳ್ತಾ ಇದ್ದೀವಿ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಇವತ್ತು ಹತ್ತನೇ ತಾರೀಕು ಗುರುವಾರ ಬೆಳಗ್ಗೆ ಎಂಟು ಗಂಟೆಯಿಂದ ಕೆಂಗೇರಿ ಕೋಟೆ ಸೋಮೇಶ್ವರನ ಸ್ವಾಮಿ ದೇವಸ್ಥಾನದಲ್ಲಿ ಆ ಗಂಗರು, ಚೋಳರು ಮಹಾರಾಜರು ಪೂಜಿಸ್ಕೊಂಡು ಬಂದಂತಹ ಹನ್ನೆರಡು ಶತಮಾನದ ಇತಿಹಾಸ ಇರುವಂತ ನಮ್ಮ ಕೋಟೆ ಸೋಮೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ಅತ್ಯಂತ ಅದ್ಧೂರಿಯಾಗಿ ಕ್ಷೇತ್ರದ ಶಾಸಕರಾದ ಶ್ರೀಯುತ ಎಸ್ ಟಿ ಸೋಮಶೇಖರ್ ಅವರ ಅಧ್ಯಕ್ಷತೆಯಲ್ಲಿ ಹಾಗೆ ಊರಿನ ಮುಖಂಡರು, ಪ್ರಮುಖರು ಎಲ್ಲ ಸೇರಿ ಕಾರ್ಯಕರ್ತರು, ಪದಾಧಿಕಾರಿಗಳು ಎಲ್ಲರೂ ಸೇರ್ಕೊಂಡು ಆ ತುಂಬಾ ಅದ್ಧೂರಿಯಾಗಿ ಗಿರಿಜಾ ಕಲ್ಯಾಣವನ್ನ ಮಾಡಿದ್ದಾರೆ. ಸುಮಾರು ದಶಕಗಳಿಂದ ಇದನ್ನ ನಿಲ್ಲಿಸಿದ್ರು ಅಂತ ಹೇಳಿದ್ರು. ಹಾಗಾಗಿ ಊರಿನ ಮುಖಂಡರ ಒಂದು ಮಾತಿನನ್ನ ಪರಿಗಣನೆಗೆ ತಗೊಂಡು ಇವತ್ತು ಅದ್ಧೂರಿಯಾಗಿ ಗಿರಿಜಾ ಕಲ್ಯಾಣ ಕಾರ್ಯಕ್ರಮವನ್ನ ನೆರವೇರಿಸಿದ್ದೀವಿ. ಇದಕ್ಕೆ ಪ್ರತಿಯೊಬ್ಬರೂ ಕೈ ಜೋಡಿಸಿದ್ದಾರೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತ ಹಾಗೂ ನಮ್ಮ ಕ್ಷೇತ್ರದ ಶಾಸಕರು, ಮುಖಂಡರು ಎಲ್ಲರಿಗೂ ಕೂಡ ಈ ಶುಭ ಸಂದರ್ಭದಲ್ಲಿ ಪೂರ್ವಕ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
Nava Karnataka TV, ಜನಪರ ನ್ಯಾಯಪರ.